ಈ ಯಜ್ಞ ಯಾವುದ ಜಾತಿ ಯಾವುದ ಭೇದ ಭಾವ ಈ ಯಜ್ಞ ಮೇಲೆ ಇಲ್ಲ. ಎಲ್ಲರ ಬಂದು ಪುಣ್ಯ ಈ पुण्य में भाग लेना। किसी प्रकार का ऐसा नहीं सोचना है कि देवानंद जी कार्य कर रहे हैं, किसी प्रकार से ऐसा नहीं सोचना है राजू गौड़ा जी काम कर रहे हैं, किसी प्रकार से नहीं सोचना है लक्ष्मण जी काम कर रहे हैं। ये यज्ञ संपूर्ण समाज के कल्याण के लिए काम किया जा रहा है और कहीं ना कहीं ये लोग हमेशा समाज को दिखाते हैं कि मैं आपके लिए ये करूंगा, मैं आपके लिए वो करूंगा, मैं आपके लिए ऐसा करूंगा, मैं आपके लिए वैसा करूंगा। इसलिए हमने इनको पकड़ रखा है कि आप बहुत बातें करते हो, आप सच में समाज के कल्याण के लिए काम करो, तो इसलिए हमने इनको रखा है। बाकी इनके पीछे हर समाज के लोग काम कर रहे हैं। तो आप सभी से आग्रह है कि किसी प्रकार का कोई भेदभाव का शिकार नहीं होइएगा। आप लोग निसंकोच आकर के इस यज्ञ में भाग लीजिएगा। और गंगा में हर कोई स्नान करता है, गंगा सबके कल्याण का चिंतन करती है। इसी के साथ मैं अपने वाणी को विराम देता हूँ। नमः पार्वती पते, हर हर।
ಪೂಜ್ಯರ ಮಹಂತ ಗಿರಿಜಿಯವರ ಪಾದಗಳಿಗೆ ವಂದಿಸಿ ಇವತ್ತಿನ ಈ ಇಳಕಲ್ಲಿನ ಎಲ್ಲ ಮಾಧ್ಯಮ ಮೀಡಿಯಾ ಹಾಗೂ ಸೋಷಿಯಲ್ ಮೀಡಿಯಾ ಹಾಗೂ ದೃಶ್ಯ ಮೀಡಿಯಾದವರಿಗೆ ಸ್ವಾಗತವನ್ನು ಕೊಡ್ತಾ, ಹೋದ ಸಾರಿ ಮಹಾರುದ್ರ ಯಜ್ಞವನ್ನು ಮಾಡಿದಂಥ ಸ್ವಾಮೀಜಿಯವರು ಅವತ್ತಿನ ಒಂದು ಸಂಕಲ್ಪ ಏನಿತ್ತಂದ್ರ, ಇಳಕಲ್ಲಿನಲ್ಲಿ ಎರಡ್ ಸಾವಿರ ಹದಿನೆಂಟು ಹದಿನೆ ಹದಿನೆಂಟು ಹತ್ತೊಂಬತ್ತರಲ್ಲಿ ಕರೋನಾವನ್ನು ಜಾಸ್ತಿ ಇತ್ತು. ಆ ಟೈಮ್ದಲ್ಲಿ ನಾವು ಅಜ್ಜ ಅವರಿಗೆ ಹೇಳಿದ್ವಿ, ನಮ್ಮಲ್ಲಿ ಕರೋನಾ ಐತ್ರಿ ಅಂತಂದು. ಇದೇನು ಮಾಡ್ತೀವಿ ಈ ವ್ರತ ಯಜ್ಞ ಯಾಗ ಮಾಡೋದ್ರಿಂದ ನಿಮ್ಮ ಕರೋನಾ ಬರಲ್ಲ. ಅಕಸ್ಮಾತ್ ನಮ್ಮ ಪೂಜಾ ಮುಗಿದಿಂದ ಒಂದು ಯಾವ್ದಾರ ಕರೋನಾ ನಿಮ್ಮಲ್ಲಿ ಬಂತು ಅಂದ್ರ ನಮಗೆ ಸ್ವತಃ ಬಂದು ನೀವು ಪ್ರಶ್ನೆ ಮಾಡ್ಬೋದು ಅಂತ ಹೇಳಿದಾಗ ನಾವೆಲ್ಲರೂ ಸೇರಿ, ಸಮಿತಿಯವರು ಎಲ್ಲ ಊರಿನ ಗಣ್ಯಮಾನ್ಯರು ಸೇರಿ ಅವತ್ತಿನ ದಿವಸ ಮಾಡಿದಂಥ ಯಾಗ ಅತಿ ವಿಜೃಂಭಣೆಯಿಂದ ನಡೆದು ಹಾಗೂ ತಾವು ಅದಕ್ಕೂ ಎಲ್ಲ ಸಾಥ್ ಕೊಟ್ಟು ಒಂದು ಒಳ್ಳೆಯ ರೀತಿಯಿಂದ ನಡೆದೈತೆ. ಅದೇ ರೀತಿಯಾಗಿ ಮಹಾತ್ಮರು ಈ ಸರಿ ಕರೆದು ಹೇಳಿದಾಗ ನಾವು ಅವ್ರಿಗೂ ನಮ್ಮ ಇಳಕಲ್ಲಿನ ಪರಿಸ್ಥಿತಿ ತಿಳಿಸಿದ್ವಿ. ಇಲ್ರಿ, ಈ ಸತ್ಯ ನಮ್ಮ ಯಾವ ವ್ಯವಹಾರವೂ ಸರಿ ಇಲ್ಲ ಅಂತ. ವ್ಯವಹಾರಕ್ಕ ಇದಕ್ಕೆ ಸಂಬಂಧ ಇಲ್ಲ. ನಾವು ಮಾಡೋದು ಇಳಕಲ್ಲಿನ ಲೋಕ ಕಲ್ಯಾಣಕ್ಕೆ ಅರ್ಥ, ಲೋಕ ಕಲ್ಯಾಣಾರ್ಥವಾಗಿ ಮಾಡುವಂತ ಒಂದು ಯಜ್ಞ. ಈ ಯಜ್ಞೆಯನ್ನು ನಾವು ಈ ಸರಿ ಹೋದ ಸರ್ತಿ ಒಂದು ಒಂದು ಯಜ್ಞದಿಂದ ಮಾಡಿದ್ವಿ. ಈ ಸರಿ ಒಂಬತ್ತು ಯಜ್ಞಗಳಾಗ್ತಾವ. ನೀವು ಅದ್ರ ಬಗ್ಗೆ ವಿಚಾರ ಮಾಡಬೇಡ್ರಿ. ನೀವು ದೇವರ ಹೆಸರು ತಗೊಂಡು, ಮಹಾದೇವನ ಹೆಸರು ತಗೊಂಡು ಕೇಸಿ ನೀವು ಮುಂದೆ ಹೆಜ್ಜೆ ಇಡ್ರಿ ಅಂದಾಗ ನಾವೆಲ್ಲರೂ ದೇವಾನಂದ ಕಾಶ್ಯಪ್ಪನವರು, ನಾವು ಗುಳೇದ ಗುಡ್ಡ ಅವರು, ಸರೋಜೆ ಅವರು ಮತ್ತು ಮ್ಯಾಕಮ್ ಅವರು ಮತ್ತು ಇನ್ನಿತರ ಎಲ್ಲ ಗಣ್ಯಮಾನರು, ರಾಜು ಅವರು ಎಂಟು ದಿವಸ ಊರಾಗಿದ್ದಲ್ಲಿ ಇವತ್ತು ಬಂದ್ರ ಅವರು ಸಹಿತ ನಮ್ ಕೂಡ ಈ ಯಜ್ಞ ಮುಗಿಯವರಿಗೆ ಎಲ್ಲರೂ ನಮ್ಮ ಜೋಡಿನ ಇರ್ತಾರ. ಈ ಒಂದು ಯಜ್ಞದಿಂದ ಹೋದ ಸಾರಿ ಯಜ್ಞ ಮಾಡಿದ್ರು. ಯಾರು ಏನು ಮನೋಕಾಮನ ಅಂದ್ರೆ ಯಾರು ಮನಸ್ಸಿನಲ್ಲಿ ಏನದು ಒಂದು ಬೇಡಿಕೆ ಇತ್ತು, ತೊಂಬತ್ತೆಂಟು ಪರ್ಸೆಂಟು ಆಗೈತಂತ ಇವತ್ತಿನ ದಿವಸ ನಮ್ಗ ಗೊತ್ತೈತಿ. ಯಾಕಂದ್ರ ತಮ್ಮ ತಮ್ಮ ಸಮಸ್ಯೆ ತಗೊಂಡು ಆ ಒಂದು ಯಜ್ಞೆಯಲ್ಲಿ ಭಾಗಿಯಾಗಿದ್ರು. ಮಕ್ಕಳಿಲ್ದವ್ರಿಗೆ ಮಕ್ಕಳಾಗ್ಯಾವ ಮತ್ತು ಆರಾಮಿಲ್ದವ್ರಿಗೆ ಆರಾಮಾಗೈತೆ. ಇಂಥ ಒಂದು ಅದ್ಭುತವಾದ ದೇವರ ಅನುಗ್ರಹ ಆಗುತ್ತಂದ್ರ ನಾವು ಬೇಡ ಅನ್ಲಿಲ್ಲ. ಅದಕ್ಕೆ ಇದು ಈ ಸರ್ತಿ ಒಂಬತ್ತು ಯಜ್ಞಕುಂಡ ಅದಾವ. ಆ ಯಜ್ಞಕುಂಡದಲ್ಲಿ ಒಂದು ಯಜ್ಞಕುಂಡಕ್ಕ ಹತ್ತು ಜೋಡಿ ವಿವಾಹಿತರು, ಹತ್ತು ಜೋಡಿ ಏಳು ದಿವಸ ಕುಂದಬೇಕು. ಹನ್ನೊಂದು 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 ಎಂಟು ಎರಡ್ ಸಾವಿರದ ಹದಿನೆಂಟು ತನಕ ಹನ್ನೊಂದರಿಂದ ಸ್ಟಾರ್ಟ್ ಆಗತ್ತ. ಹನ್ನೊಂದಕ್ಕ ಎಲ್ಲ ಮಹಾತ್ಮರು ಮತ್ತು ಪಂಡಿತರು ಎಲ್ಲರೂ ಬರ್ತಾರ. ಅವತ್ತಿನ ದಿವಸ ಇಡೀ ನಮ್ಮ ಇಳಕಲ್ಲಿನ ಜನಾಂಗ ಹಾಗೂ ಸುತ್ತಮುತ್ತಲಿನ ಜನಾಂಗ ಬೇರೆ ಬೇರೆ ಊರುಗಳಿಂದ ಬಂದು ಅವೆಲ್ಲ ಮಹಾತ್ಮರನ್ನ ಮತ್ತು ಪಂಡಿತರನ್ನ ಅವರ ಅವರ ಒಂದು ಬರುವಿಕೆ ನಾವು ನಾವು ಎಲ್ಲರೂ ಬರಮಾಡಿಕೊಳ್ಳಬೇಕು. ಅದು ಕಳಸದೊಂದಿಗೆ ಒಂದು ಸಾವಿರ ಕ ಸಾವಿರ ಕಳಸ ಅಂತ ಹೇಳಿ, ಆದ್ರೆ ಅಜ್ಜವರು ಹೆಚ್ಚಿಗೆ ಸಾಧ್ಯ ಇರೋರು ಅಂತ ಹೇಳ್ಯಾರ. ನಿನ್ನೆ ಇಡೀ ಇಳಕಲ್ಲಿನ ಸಮಾಜದಲ್ಲಿ ಎಲ್ಲರೂ ಕರೆದು ಕೇಸಿ, ಎಲ್ಲ ಅಧ್ಯಕ್ಷರು ಕರೆದು ಕೇಸಿ ಅವ್ರಿಗೆ ಒಂದು ಮನವಿಯನ್ನು ಮಾಡ್ಕೊಂಡಿವಿ. ನೋಡ್ರಿ, ಈ ಸರ್ತಿ ಈ ಈ ರೀತಿ ಐತೆ, ಮತ್ತೆ ಈ ರೀತಿ ತಾವೆಲ್ಲರೂ ಸಹಾಯ ಸಹಕಾರ ತನುಮನ ಧನದಿಂದ ಧನದಿಂದ ಸಹಾಯ ಮಾಡಿದ್ರ ಒಂದು ಒಳ್ಳೆಯ ಕಾರ್ಯಕ್ರಮ ಆಗೈತೆ ಊರಾಗ. ಅದಕ್ಕ ತಾವೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮದ ಭಾಗಿಯಾಗ್ರಿ ಅಂತ ಹೇಳಿದಾಗ ಆಯ್ತಪ್ಪ, ಅದು ಅದನ್ನ ಮಾಡ್ತೀವಿ ಅಂತ ನಿನ್ನೆ ಎಲ್ಲರೂ ಬಂದು ಮತ್ತೆ ಅಲ್ಲಿ ಜಗದ ಮ್ಯಾಗ ಹೋಗಿ ವೀಕ್ಷಣೆ ಮಾಡಿ ಹೋಗ್ಯಾರ. ಅದಕ್ಕ ತಮ್ಮ ಒಂದು ಸಹಾಯ ಸಹಕಾರ ಬಾಳ ಬೇಕಾಗತ್ತೆ ನಮಗ. ಯಾಕಂದ್ರೆ ನಮ್ಮ ಪ್ರಚಾರ ಆಗ್ಬೇಕಾರ ನಿಮ್ಮ ಮಾಧ್ಯಮ ಇಲ್ದ ನಾವೇನು ಮಾಡಕ್ ಸಾಧ್ಯ ಇಲ್ಲ. ಬಹಳ ನಾನು ಒಂದು ಐವತ್ತು ಮಂದಿ ಹೇಳ್ಬೋದು, ದೇವಾನಂದ ಒಂದು ನೂರು ಮಂದಿ ಹೇಳ್ಬೋದು, ರಾಜು ಒಂದು ಐನೂರು ಮಂದಿ ಹೇಳ್ಬೋದು, ಹಂಗೆ ಇಲ್ಲ. ಅದಕ್ಕ ನಿಮ್ಮ ಮಾಧ್ಯಮ ಮಾಧ್ಯಮ ಎಲ್ಲ ಎಲ್ಲರೂ ಮನೆ ಮುಟ್ಟಬೇಕು. ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡಿಬೇಕು. ಈ ಒಂದು ಇವತ್ತಿನ ದಿವಸ ಈ ಒಂದು ಯಜ್ಞ ಮಾಡೋದು ನಮ್ಮ ಊರಿನಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಏನಾರ ಒಂದು ಉದ್ಯೋಗ ಚಾಲು ಆತಂದ್ರ ಹತ್ತು ವರ್ಷ ನಡೀತೈತೆ. ಆ ಹತ್ತು ವರ್ಷದಿಂದ ಮತ್ತೆ ಮುಂದ ಅದು ಮತ್ತೆ ಜೀರೋ ಮೈನಸ್ ಬರ್ತಾ. ಈಗ ಸದ್ಯ ನಮ್ಮಲ್ಲಿ ಹೆಂಗೈತೆ ಅಂದ್ರೆ ಊರ್ ದೊಡ್ಡದೈತೆ, ಎಲ್ಲರೂ ಮನ್ಸು ಭಾಳ ಸಣ್ಣದಾಗ್ಯಾವ. ಯಾಕಾಗ್ಯಾವ ಅಂದ್ರೆ ಉದ್ಯೋಗ ಇಲ್ಲ ಅಂತ ಒಂದು ಅವ್ರಿಗೆ ಅಜ್ಜರಿಗೆ ಹೇಳಿದ್ವಿ ನಾವು, ನಮ್ಮಲ್ಲಿ ಈ ರೀತಿ ಐತಿ ಅಂತಂದು. ಆಯ್ತಪ್ಪ ಭಗವಂತ ಅಂದ್ರೆ ಅದ್ರ ಬಗ್ಗೆ ವಿಚಾರ ಮಾಡ್ಬೇಡ ಅಂತ ಹೇಳಿದ್ರ. ಅದಕ್ಕೆ ದ ತಮ್ಗೆಲ್ಲರಿಗೂ ವಂದಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಸಹಭಾಗಿತ್ವನು ಬಾ ಭಾಳ ಐತೆ. ಅದಕ್ಕೆ ತಾವು ನಮ್ ಕೂಡ ಈ ಕಾರ್ಯಕ್ರಮ ಮುಗಿಯುವವರೆಗೂ ಅವತ್ತಿನ ದಿವಸ ಹನ್ನೊಂದು ತಾರೀಕು ದಿವಸ ತಾವೆಲ್ಲರೂ ಬರಬೇಕು. ಯಾಕಂದ್ರೆ ಎರಡು ನೂರು ಎರಡು ನೂರು ಮಹಾತ್ಮರು ಬರ್ತಾರ, ಒಂದು ನೂರು ಮಂದಿ ಪಂಡಿತರು ಬರ್ತಾರ. ನಾವು ಬರ ಮಾಡ್ಕೊಳ್ಬೇಕಾಗೈತೆ, ವಿಜೃಂಭಣೆಯಿಂದ ಬರ ಮಾಡ್ಕೊಂಡ್ ಕೇಸಿ ಇಲ್ಲಿ ಯಜ್ಞ ಶಾಲೆಗೆ ತರಬೇಕಾಗೈತೆ. ಅದಕ್ಕೆ ತಾವು ದಯವಿಟ್ಟು ಅವತ್ತಿನ ಸತಿ ತಾವು ಎಲ್ಲರೂ ಇದ್ದು ಈ ಒಂದು ಕಾರ್ಯಕ್ರಮ ನಮ್ಗೆ ಸಾಥ್ ಕೊಡ್ತೇವೆ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ. ಮತ್ತು ಎಲ್ಲ ಜನರು ಇದು ಇದರಲ್ಲಿ ರಾಜಕೀಯ ಇಲ್ಲ, ಏನಿದ್ರು ಇದು ಭಗವಂತನ ಸೇವೆ. ಇಲ್ಲಿ ಯಾರೂ ನಾವು ಅವರು ಇವರು ಇಲ್ಲ. ಈ ವೇದಿಕೆ ಮೇಲೆ ಸೇವಾ ಮಾಡೋ ಅಷ್ಟ ಒಂದ ಕೆಲಸ, ಸೇವಾ ಮಾಡೋ ಅಷ್ಟ ಗುರ್ತೊಂತೀವಿ. ಒಬ್ಬ ಒಬ್ಬ ಸಣ್ಣ ಹುಡುಗರು ಸೇವೆ ಮಾಡ್ತಾಂದ್ರ ಎಲ್ಲರೂ ಈಕ್ವಲ್ ಅವ. ಅದಕ್ಕ ಅವ್ರು ಎಲ್ಲರಿಗೆ ಒಂದು ಮನಮುಟ್ಟುವ ಹಾಗೆ ತಮ್ಮ ಮಾಧ್ಯಮದಾಗ ಆ ಒಂದು ಆ, ಹೋತು ಅಂದ್ರ ನಮ್ಮೆಲ್ಲರಿಗೂ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ಹೇಳಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಮಹಾರುದ್ರ.
ಇಳಕಲ್ಲಿನ ಚಿತ್ತೂರ್ಗಿ ವಿಜಯ ಮಹಾಂತಪ್ಪಗಳ ಪಾದದಲ್ಲಿ ಪಡಮಟ್ಟು, ಅದೇ ರೀತಿ ಮುರ್ತುಜಾ ಖಾದ್ರಿ ಅವರ ಪಾದದಲ್ಲಿ ಪಡಮಟ್ಟು. ಈ ಕಾರ್ಯಕ್ರಮ ಮಹಾಯಜ್ಞ ಒಂಬತ್ತು ಅಗ್ನಿಕುಂಡದ ಮಹಾಯಜ್ಞ ಬನ್ನಿ ಮಾಂಕಾಳಿ ರೋಡ್ ಕೆ ಬಿ ಹತ್ತಿರ ಜಿ ಪಿ ಪ್ಲಾಟ್ನಲ್ಲಿ ಈ ಕಾರ್ಯಕ್ರಮ ಜರುಗಲಿದ್ದು, ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಪ್ರಿಂಟ್ ಮೀಡಿಯಾ ಹಾಗೂ ದೃಶ್ಯ ಮಾಧ್ಯಮದವರಿಗೂ ಸ್ವಾಗತ ಬಯಸುತ್ತಾ, ಹಾಗೂ ಮಹಾಗಿರಿ ಪೂಜ್ಯ ಪೂಜ್ಯರಲ್ಲಿ ಪಾದದಲ್ಲಿ ಪಡಮಟ್ಟು. ತಮಗೆ ಹೇಳೋದೇನೆಂದ್ರೆ, ಈ ಕಾರ್ಯಕ್ರಮದ ಆಗಸ್ಟ್ ಹತ್ತರಿಂದ ಸ್ಟಾರ್ಟ್ ಹನ್ನೊಂದರಿಂದ ಸ್ಟಾರ್ಟ್ ಆಗಿ ಹದಿನೆಂಟನೇ ಹದಿನೆಂಟನೇ ತಾರೀಕು ಮೂರ ಮೂರಕ್ಕೆ ಮುಕ್ತಾಯಗೊಳ್ಳುತ್ತೆ ಪೂರ್ಣಾವತಿ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಹುನಗುಂದ ತಾಲೂಕು ಹಾಗೂ ಇಳಕಲ್ ತಾಲೂಕು ಮಹಾಜನತೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅದೇ ರೀತಿ ಈ ಕಾರ್ಯಕ್ರಮ ಅಜ್ಜಾರಿಗೆ ಹೇಳಿದಾಗ ಬಂದು ಅಜ್ಜಾರನ್ನ ಭೇಟಿ ಆದ ಹೊತ್ತಿನಾಗ ಹೇಳಿದ್ರು, ನೋಡಪ್ಪ ಈಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಕಾರ್ಯಕ್ರಮ ಮಾಡಿದ್ದೀವಿ. ಕಾರ್ಯಕ್ರಮ ಮಾಡಿದಲ್ಲಿ ಸ್ವಲ್ಪ ಇಳಕಲ್ಲಿ ಸ್ವಲ್ಪ ರೋಗ ರುಜಿನಿ ಹಾಗೂ ಈ ವಯಸ್ಕರು ಆಗ ನೋಡ್ತಾ ಇದ್ದೀರಿ ನೀವು, ಹೆಚ್ಚಿನ ಇತ್ತಿತ್ತಲಾಗ ಆರೋಗ್ಯ ಬಹಳ ಹುಡುಗ ಸಣ್ಣ ವಯಸ್ಸಿನಲ್ಲಿ ಆರೋಗ್ಯ ಕೆಡೋದು ಹಾಗೂ ಹಾಗೆ ವ್ಯಾಪಾರಸ್ಥರು ಏನಪ್ಪಾ ಅಂದ್ರೆ ಈಗ ಹಿರಿಯರು ಹೇಳಿದರು, ಇವತ್ತು ಮಾಡಿದ ತಂದೆ ಮಾಡಿದ ಮಗ ಮಾಡೋದಿಲ್ಲ, ಬದ್ಲಿ ಬದ್ಲಿ ಮಾಡ್ತಾ ಇದ್ದಾರೆ, ಏನಪ್ಪ ಒಂದೇ ಉದ್ಯೋಗದಲ್ಲಿ ಮುಂದುವರಿತಾ ಇಲ್ಲ. ಅದಕ್ಕೋಸ್ಕರ ಈ ಇಳಕಲ್ ಮತ್ತು ಹುನಗುಂದ ತಾಲೂಕು ಎಲ್ಲ ಸಮಸ್ತ ಜನತೆಗೆ ಒಳ್ಳೇದಾಗಲಿ ಅಂತಂದು ಈ ಗುರುಗಳು ಏನಪ್ಪ ಮಹಾಯಜ್ಞ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತಂದು ತಮ್ಮ ಮುಖಾಂತರ ಈ ಸುದ್ದಿಗೋಷ್ಠಿ ಕರೆದು ಪೂಜ್ಯರ ಸಮಕ್ಷಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಹುನಗುಂದ ತಾಲೂಕು ಮತ್ತು ಇಳಕಲ್ ತಾಲೂಕು ಜನತೆಗೆ ಸ್ವಾಗತ ಬಯಸುತ್ತಾ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ತಾವು ಕೂಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಈ ಸಲಹೆ ಸೂಚನೆ ನಿನ್ನೆ ಹಿರಿಯರು ಬಂದಿದ್ರು, ಎಲ್ಲರೂ ಎಲ್ಲ ಸಮಾಜ ಮುಖಂಡರು ಬಂದಿದ್ರು. ಅವರು ಕೂಡ ಸಲಹೆ ಸೂಚನೆ ಮತ್ತು ಗುರುಗಳಿಗೆ ಅದು ಇಟ್ಟಿದ್ದೀವಿ, ಮನವಿಯನ್ನು ಇಟ್ಟಿದ್ದೀವಿ. ಏನಪ್ಪ ಅಂದ್ರೆ ಹೋಮಕುಂಡದಲ್ಲಿ ಏನಪ್ಪ ಅಂದ್ರೆ ಸತತವಾಗಿ ಏಳು ದಿವಸ ಕುಂದ್ರಾಕ ಒಬ್ಬರಿಗೆ ಏನೋ ಏನಪ್ಪ ಬದಲಾವಣೆ ಮಾಡ್ಬೋದು ಅಂತ ಗುರುಗಳು ಕೇಳಿದ ಗುರುಗಳಲ್ಲಿ ಪ್ರಸ್ತಾವನೆ ಇಟ್ಟಿದ್ದೀವಿ. ಅದು ಗುರುಗಳು ಈಗ ತಮ್ಮ ಪ್ರಾಸ್ತಾವಿಕಲ್ಲಿ ಮಾತಲ್ಲಿ ಹೇಳ್ತಾರೆ ತಮ್ಮ ಆಶೀರ್ವಚನದಲ್ಲಿ. ಮತ್ತೊಮ್ಮೆ ಮಗದೊಮ್ಮೆ ಹುನಗುಂದ ತಾಲೂಕು ಹಾಗೂ ಇಳಕ ಇಳಕಲ್ ತಾಲೂಕಿನ ಜನತೆಗೆ ಈ ಕಾರ್ಯಕ್ರಮ ಹನ್ನೊಂದರಿಂದ ಹಿಡ್ಕೊಂಡು ಹದಿನೆಂಟರವರೆಗೂ ಆಗಸ್ಟ್ ಕಾರ್ಯಕ್ರಮ ಜರುಗಲಿದೆ. ಈ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತಂದು ತಮ್ಮಲ್ಲಿ ತಮ್ಮ ಮುಖಾಂತರ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ದೃಶ್ಯ ಮಾಧ್ಯಮದವರಿಗೆ ಹಾಗೂ ಇಲ್ಲಿ ನೆರೆದಂಥ ಎಲ್ಲ ಹಿರಿಯರಿಗೆ, ಯುವಕ ಮಿತ್ರರಿಗೆ ನಮಸ್ಕರಿಸಿ, ಈ ಒಂಬತ್ತು ಅಗ್ನಿಕುಂಡ ತೀರ್ಥ ಮಹಾಯಜ್ಞ ಕಿರಿಯ ಕುಂಭಮೇಳ ಇಳಕಲ್ಲಲ್ಲಿ ನಡೀತಾ ಇದೆ. ಜಿ ಪಿ ಪಾಟೀಲ್ ಪ್ಲಾಟಲ್ಲಿ ಹನ್ನೊಂದರಿಂದ ಹದಿನೆಂಟನೇ ತಾರೀಕು ಏಳು ದಿನ ನಡೀತಾ ಇದೆ. ಅವಾಗ ನಾವು ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾಡಿದ್ವಿ, ಬರೀ ಒಂದೇ ಮಹಾ ಅಗ್ನಿಕುಂಡ ಇತ್ತು, ಈಗ ಒಂಬತ್ತು ಅಗ್ನಿಕುಂಡ. ಅದಕ್ಕೆ ಎಲ್ಲರೂ ಇಳಕಲ್ ಹಾಗೂ ಹುನಗುಂದ ತಾಲೂಕಿನ ಸಮಸ್ತ ಭಕ್ತರು ಬಂದು ಯಜ್ಞದಲ್ಲಿ ಭಾಗಿಯಾಗಿ ಎಲ್ಲರೂ ಆಶೀರ್ವಾದ ಪಡ್ಕೋಬೇಕಂತ ಕೇಳ್ಕೊಂತೀನಿ. ಈ ಎಲ್ಲ ದೇಶದ ಮೂಲೆ ಮೂಲೆ ಕಡೆಯಿಂದ ನಾಗಾಸಾಧುಗಳು ಬರ್ತಾ ಇದ್ದಾರೆ. ಎಷ್ಟೋ ವರ್ಷ ತಪಸ್ಸು ಮಾಡಿ ಬಂದಿರ್ತಾರೆ, ಅವ್ರ ಆಶೀರ್ವಾದ ಪಡ್ಕೋಬೇಕು. ಎಲ್ಲರಿಗೂ ಇಳಕಲ್ ಹುನಗುಂದ ತಾಲೂಕಿನ ಜನರಿಗೆ ಒಳ್ಳೇದಾಗ್ಬೇಕಂತ ಹೇಳಿ ಬಯಸಿ ನಾನು ಎರಡು ಮಾತು ಮುಗಿಸ್ತೇನೆ.
सौभाग्य की बात है कि गंगा स्वयं हमारे इलकल नगर में चल के आ रही है। जैसे कि हमने देखा अभी इस साल के जनवरी में उत्तर प्रदेश के प्रयागराज में लाखों सन्यासी थे और उनका दर्शन करने के लिए देश के नहीं विदेश में भी लोग आकर के इस आयोजन में भाग लिए। आज हमारे इलकल नगर में भारत देश के तमाम तीर्थ स्थानों से आकर के साधु संत इस आयोजन में भाग लेंगे। साथ ही साथ कहना चाहूँगा कि अधिक से अधिक संख्या में इस यज्ञ में लोग आएँ और अपने जीवन को कल्याणमय बनाएं। इस यज्ञ के अंदर पाँच लाख रुद्राक्ष रखा गया है जो निःशुल्क लोगों को वितरण किया जाएगा। उस रुद्राक्ष से हमें क्या फल प्राप्त होगा, जैसे कि अभी लक्ष्मण जी ने कहा कि पिछले वर्ष जब हम यज्ञ कर रहे थे तो अनेकों लोगों को पुत्र नहीं थे, अनेकों लोगों के जीवन में शांति नहीं थी, अनेकों लोगों के जीवन में अनेकों प्रकार के दुख समस्याएं था। उसी प्रकार से रुद्राक्ष जो है नेपाल से लाया जा रहा है और इसको अनेकों प्रकार की सिद्धियों से सिद्ध करके सभी भक्तों को निःशुल्क दिया जाएगा। इसका कोई रेट नहीं है कि हमें पैसा देना पड़ेगा, किसी प्रकार का दुख तकलीफ उठाना पड़ेगा। साधारण से साधारण व्यक्ति इस रुद्राक्ष को लेकर के धारण कर सकता है और जो भी व्यक्ति इस रुद्राक्ष को धारण करेगा उसके जीवन में कोई भी समस्या चल रही हो, कोई भी कष्ट चल रहा हो, भगवान उसको इस रुद्राक्ष को धारण करने मात्र से उसके जीवन में अनेकों प्रकार की सुख शांति लाएंगे। इस यज्ञ में जो भी व्यक्ति अपने जीवन में कष्ट में हो, रोग में हो, समस्याओं में हो, वो बिना भेदभाव के इस आयोजन में आकर के मात्र परिक्रमा करने मात्र से उसके जीवन में अनेकों प्रकार की शांति को वो महसूस करेगा। जैसे कि इस नगर के अनेकों लोगों के जीवन में अनुभव है कि दो हज़ार इक्कीस में महामारी से पूरा देश ही नहीं पूरा दुनिया जूझ रहा था और हमने बुद्धा जी को अपने आश्रम पे बुलाया। इलकल नगर में जैसे राजू जी रहते हैं और लोग रहते हैं, सभी लोगों को बुला के मैंने आग्रह किया कि जी हमें इलकल में यज्ञ करना चाहिए और यज्ञ से कहीं ना कहीं देश के अंदर एक शांति आएगा और पर्यावरण को बहुत ज़्यादा शुद्धता आएगा, ये रोग को हम भगा देंगे। ये लोग डरे हुए थे, डर के हमारे पास आए, नहीं बाबा जी कोविड चल रहा है, हमारे वार्ड में बहुत अधिक लोग आ, इस कोविड में मारे जा चुके हैं। मैंने इन्हें एक ही बात कहा कि जी आप यज्ञ की तैयारी करिए, किसी प्रकार से भयभीत मत होइए। यदि इस यज्ञ के बाद आपके वार्ड में, आपके इलकल में किसी प्रकार कोई हानि होगा तो मैं संन्यास छोड़ दूंगा। ये साक्षी हैं, ये लोगों ने यज्ञ किया और उसके बाद हमारे वार्ड के अंदर, हमारे इलकल नगर में किसी प्रकार का कोरोना का नामो निशान नहीं था। ऐसे ही ये यज्ञ आने वाले समय में लोगों का चाहे उद्योग हो, बिजनेस हो, जीवन में अनेकों प्रकार की अशांति हो, सबके लिए कल्याणकारी लाभकारी होगा। आप पत्रकार बंधुओं के माध्यम से कहना चाहूँगा कि आप लोग इसका प्रचार प्रसार अधिक से अधिक करें, जिससे सभी को लाभ प्राप्त हो। ओम नमो नारायण, भारत माता की जय।